ನಮಸ್ಕಾರ ಗುರುಗಳೇ, ನಿನ್ನೆ ಹೇಳ್ದಾಗೆ ಇವತ್ತು ಗಾಡಿ ತೋರ್ಸೋಣ ಅಂತ, ಅದ್ರ ಬಗ್ಗೆ ರಿವೀಲ್ ಮಾಡೋಣ. ಅಂದರೆ 1 ಇಯರ್ 10 ಮಂತ್ ಹತ್ತತ್ರ ಆಲ್ಮೋಸ್ಟು 2 ಇಯರ್ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ ಅಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ, ಬನ್ನಿ. ಇದೇ ಗಾಡಿ ನೋಡಿ, ನನ್ನ ಗಾಡಿ. ಇದನ್ನ ಹೇಗೆ ತಗೊಂಡೆ, ಹೆಂಗೆ ತಗೊಂಡೆ, ಯಾರು ಕೊಡಿಸಿದ್ದು, ಅದಕ್ಕೆ ಒಬ್ಬರು ಕಾಣಿಕೆ ಕೂಡ ಇದೆ. ಅದನ್ನು ಯಾವಾಗಾದರೂ ಮುಂದಿನ ವೀಡಿಯೋಗಳಲ್ಲಿ ತಿಳ್ಕೊತ ಹೋಗೋಣ. ಫಸ್ಟು ಈ ಗಾಡಿ ಪವರು ಹೇಗಿದೆ, ಇಂಜಿನ್ನು, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗೋಣ. ಈ ಗಾಡಿ ಬಗ್ಗೆ ಹೇಳೋದಕ್ಕೂ ಮುಂಚೆ ಇನ್ನೊಂದು ಏನು ಹೇಳ್ತೀನಪ್ಪ ಅಂದರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ ಬನ್ನಿ. ನನ್ನ 2 ವರ್ಷದ ಎಕ್ಸ್ಪೀರಿಯೆನ್ಸು, ನನ್ನ ಹತ್ರ ಗಾಡಿ ಹೇಗಿದೆ, ಯಾವ ಥರ ಇದೆ, ಏನಾದರೂ ಪ್ರಾಬ್ಲಮ್ ಬಂದಿದೆಯಾ ಇಲ್ವಾ, ಯಾರಾದರೂ ಈ ಗಾಡಿ ತಗೋಬೇಕು ಅಂತ ಇರೋರು ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಬನ್ನಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏನಪ್ಪ ಅಂತ ಅಂದರೆ, ಈ ಗಾಡಿ ಅಂದರೆ ಈಗ ನಾನು ತಗೊಂಡಿದ್ದು 2022 ಅಲ್ಲಿ. ನಾನು ತಗೊಂಡಾಗ ಈ ಗಾಡಿ ಪ್ರೈಸು 2,10,000 ಏನೋ ಇತ್ತು, 2,10,000. ಈಗ 2.35 40 ಆಗಿದೆ ಅಂತ ಹೇಳ್ತಾರೆ. ಇದೇಂಗುರು ಗಾಡಿ ಇಷ್ಟೊಂದು ಗಬ್ಬು ಮಾಡಿದ್ಯಾ ಅಂದರೆ, ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳು ಹಿಂದೆ ಬೈಕಲ್ಲಿ ಬಿದ್ದಿದ್ದೆ ನಾನೇ. ಇಂಡಿಕೇಟ್ರೆಲ್ಲ ಒಡೆದೋಗಿದೆ, ಇಲ್ಲಿ ಸ್ವಲ್ಪ ಸೈಲೆನ್ಸರ್ ಗಾರ್ಡ್ ಹೋಗಿದೆ, ಸ್ವಲ್ಪ ಇಲ್ಲಿ ಟ್ಯಾಂಕ್ ಹತ್ರ ಸ್ಕ್ರ್ಯಾಚ್ ಆಗಿದೆ ಅಷ್ಟೇ, ಬಿದ್ದುಬಿಟ್ಟು ಒಂದು ಬ್ರೇಕ್ ಕಟ್ಟಾಗಿದೆ. ಅವತ್ತಿಂದ ಅವತ್ತು ನಿಲ್ಲಿಸಿದ ಗಾಡಿ ಇವತ್ತುವರೆಗೂ ತೆಗೆದೇ ಇಲ್ಲ. ಬನ್ನಿ ಗಾಡಿ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಗಾಡಿ ಇಂಜಿನ್ ಬಗ್ಗೆ ಹೇಳಬೇಕಪ್ಪ ಅಂತ ಅಂದರೆ, ಗಾಡಿ ಇಂಜಿನ್ನು 155 cc engine. ಇದೇನು ಗುರು ಈ ಗಾಡಿ 2,40,000 ಚಿಲ್ಲರೆ ಅಂತ ಹೇಳ್ತಿದ್ಯಾ, ಬರೀ 155 ccನ? ಹೇಳ್ತೀನಿ ಬನ್ನಿ ಮುಂದೆ. 155 cc ಆದರೂ ಕುದುರೆ ಕುದುರೆ ಥರ ನುಗ್ಗುತ್ತೆ ಗಾಡಿ. ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನ್ನ ಗಾಡಿ ಇಂಜಿನಲ್ಲಿ 155 cc engine, ಇದ್ರ ಪವರು 18.1 bhp power ಇದೆ. ಮತ್ತು ಟಾರ್ಕು 14.1 ನ್ಯೂಟನ್ ಮೀಟರ್ ಟಾರ್ಕು. ಮತ್ತು ಒಂದು ದಿನಕ್ಕೆ ಅವರು ಹೇಳೋ ಪ್ರಕಾರ ಗಾಡಿ, ಇದು ಯಾರು ಹೇಳಲ್ಲ ಅನ್ಕೋತೀನಿ. ಏನಪ್ಪ ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಒಂದು ದಿನಕ್ಕೆ ಈ ಗಾಡಿ ಹೊಡೆದಿರೋ ಲೆಕ್ಕಾಚಾರ ಅಂದರೆ, ಟ್ರಿಪ್ಪೆಲ್ಲ ಹೋದಾಗ ಎಬೋ 600 ಅಂತೂ ಹೊಡೆದಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಅವ್ರು ಹೇಳೋ ಪ್ರಕಾರ 500 ಕಿಲೋಮೀಟ್ರು ಒಳಗಡೆ ಎಷ್ಟಾದರೂ ಹೋಗಿ ಅಂತ ಹೇಳ್ತಾರೆ. ಮತ್ತು 6 ಸ್ಪೀಡ್ ಗೇರ್ ಬಾಕ್ಸ್ ಜೊತೆಗೆ ಲಿಕ್ವಿಡ್ ಕೂಲ್ಡ್ ಇಂಜಿನ್ನು. ನಾನು ತಗೊಂಡಿರೋದು ಸಿಂಗಲ್, ನಾನು ಸಿಂಗಲ್ ಚಾನಲ್ ABS ತಗೊಂಡಿರೋದು ಗಾಡಿನ. ಈಗ ಹೊಸ್ದಾಗಿ ಬರ್ತಾ ಇರೋದೆಲ್ಲ ಡಬಲ್ ಚಾನಲ್ಲು. ಮತ್ತು ಈಗ ಹೊಸ್ದಾಗಿ LED indicator ಬರ್ತವೆ. ಇದು ನಾನು ಹಾಕಿಸ್ಕೊಂಡಿರೋದು ಇಂಡಿಕೇಟ್ರುಗಳು. ಈಗ ಬರೋದೆಲ್ಲ LED ಬರುತ್ತೆ, ಬಟ್ ಮುಂಚೆ ಬರ್ತಿದ್ದೆಲ್ಲ ಆಲೋಜನ್ ಬರ್ತಿತ್ತು. ಮತ್ತು ಇದ್ರ ಫ್ಯೂಯಲ್ ಟ್ಯಾಂಕ್ ಹೇಳ್ಬೇಕಂದ್ರೆ 10 litre fuel tank, BS6 engine, upside down. ಇದೊಂಥರ ಗೋಲ್ಡ್ ಕಲರ್ ಸೈಕ ಕೊಟ್ಟವನೇ ಗುರು, ಒಂಥರ ಗೋಲ್ಡ್ ಕಲರ್ ಸಖತ್ತಾಗಿ ಕಾಣುತ್ತೆ ಗಾಡಿಗೆ. ಅಂದರೆ ಇದರಲ್ಲಿ ಬ್ಲ್ಯಾಕ್ ಬರುತ್ತೆ, ಅದು ಚೆನ್ನಾಗಿದೆ. ಏನೋ ನಾನು ಹೋಗಿದ್ದ ಟೈಮಲ್ಲಿ ಗಾಡಿ ತಗೊಂಡಿದ್ದು ಹೆಂಗಪ್ಪ ಅಂದರೆ, ಅಯ್ಯೋ ತುಂಬ ಆತ್ರದಲ್ಲಿ ತಗೊಂಡಿದ್ದು. ಅದಕ್ಕೇ ಒಂದು ತಿಂಗಳು ಕಾದು ವೆಯ್ಟ್ ಮಾಡಿ ಬುಕ್ ಮಾಡೋ ಒಂದು ತಿಂಗಳು ವೆಯ್ಟ್ ಮಾಡಿ ತಗೊಂಡಿರೋದು ಗಾಡಿ. ಆ ಬ್ಲ್ಯಾಕ್ ಕೊಡ್ರಿ ಅಂದರು ಇನ್ನು ಮತ್ತೆ 1.5 ತಿಂಗಳು ಕಾಯಬೇಕಾಗುತ್ತೆ ಅಂತ ಹೇಳಿದ್ರು. ನಾನು ಅಷ್ಟೊಂದು ಕಾಯೋ ಪೇಷನ್ಸಲ್ಲಿ ಇರಲಿಲ್ಲ, ಅದಕ್ಕೆ ತಗೊಂಬಿಟ್ಟೆ. ಮತ್ತು ಹಿಂದೆಗಡೆ ಮಾನೋ ಸಸ್ಪೆನ್ಷನ್ನು, ಮುಂದೆಗಡೆ ನೋಡಿದ್ರಲ್ಲ ಅದು ಗೋಲ್ಡ್ ಕಲರು, ಅಪ್ಸೈಡ್ ಡೌನು, ಹಿಂದೆಗಡೆ mono suspension, double disc, single channel ABS. ಈಗ ಡಬಲ್ ಚಾನಲ್ ABS ಬಂದಿದೆ. ಫ್ರಂಟು ಡಿಸ್ಕ್ ಸೈಜ್ ಬಂದ್ಬಿಟ್ಟು 282 mm with single channel ABS. ಹಿಂದೆಗಡೆ 220 mm, ಎರಡು alloy wheels, 17 mm alloy wheels. ಮತ್ತು ಟೈರ್ ಸೈಜ್ ಬಂದ್ಬಿಟ್ಟು ಮುಂದೆಗಡೆಗೆ 100/18, ಹಿಂದೆಗಡೆಗೆ 140/70/17, ಹಿಂದೆಗಡೆಗೆ ಎರಡು ಟ್ಯೂಬ್ಲೆಸ್ ಟೈರು ಗಾಡಿದು. ಸ್ಪೀಡೋಮೀಟ್ರೆಲ್ಲ ಫುಲ್ ಡಿಜಿಟಲ್ಲು ಗಾಡಿದು, ಯಾವುದು ಬೇರೆ ಅದರಲ್ಲೇನು ಈ ಬಜಾಜಲ್ಲಿ ಕೊಡ್ತಾರಲ್ಲ RPM ಗೇಜಲ್ಲಿ ತೋರಿಸುತ್ತೆ, ಸ್ಪೀಡ್ ಮಾತ್ರ ಇದರಲ್ಲಿ LEDಲಿ ತೋರಿಸುತ್ತೆ, ಆ ಥರ ಏನಿಲ್ಲ. ಯಮಹದವ್ರು ಆ ಥರ ಏನು ಮಾಡಿಲ್ಲ, ಎಲ್ಲ ಫುಲ್ ಡಿಜಿಟಲ್ಲೇ. ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು 170 mm ಕೆಳಗಡೆ ಗ್ರೌಂಡ್ ಕ್ಲಿಯರೆನ್ಸು. ಸಾಕಾಗುತ್ತೆ, ಪರವಾಗಿಲ್ಲ. ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಡಬೇಕಿತ್ತು, ಪರವಾಗಿಲ್ಲ. ನನ್ನ ಪ್ರಕಾರ ಏನು ನನ್ನ ಗಾಡಿ ಯಾವತ್ತೂ ದೊಡ್ಡ ದೊಡ್ಡ ಹಂಪಿಗಲ್ಲ, ನಾವು ಓಡಾಡೋ ರೇಂಜಿಗೆ ಯಾವ ಹಂಪಿಗೂ ತಡೆದು ಇವತ್ತುವರೆಗೂ ಹೊಡೆದು ಉಜ್ಜಿಲ್ಲ. ಮತ್ತು ಸೀಟ್ ಹೈಟ್ ಬಂದ್ಬಿಟ್ಟು ನೆಲದಿಂದ 810 mm ಸೀಟ್ ಹೈಟು. ಇಷ್ಟು ಈ ಗಾಡಿ ಬಗ್ಗೆ ಫೀಚರು ಇರೋದು. ಬನ್ನಿ ಈಗ ನಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ತಿಳಿಸ್ತಾ ಹೋಗೋಣ. ಬನ್ನಿ, ಇಷ್ಟೊತ್ತು ಗಾಡಿ ಬಗ್ಗೆ ತಿಳ್ಕೊಂಡ್ವಿ, ಗಾಡಿ ಏನಪ್ಪ ಹೆಂಗಪ್ಪ ಹೆಂಗಿದೆ ಅಂತ. ಇನ್ನದು 2 ಇಯರು ಇದು ಡಿಜಿಟಲ್ ಮೀಟ್ರು. ಗಾಡಿಗೆ ಪೆಟ್ರೋಲ್ ಕೂಡ ಹಾಕ್ಸಿಲ್ಲ, ಎಷ್ಟಿದೆಯೋ ಗೊತ್ತಿಲ್ಲ, ಯಾವಾಗ ಆಫ್ ಆಗುತ್ತೋ. ಎಷ್ಟು ಓಡಿದೆಯಪ್ಪ ಗಾಡಿ ಅಂತ ಅಂದರೆ, ಹಾಂ ನೋಡ್ತಾ ಇದ್ದೀರಲ್ಲ, 32,752 ಕಿಲೋಮೀಟ್ರ್ ಗಾಡಿ ಓಡಿದೆ ನನ್ನ ಕೈಯಲ್ಲಿ 2 ವರ್ಷದಲ್ಲಿ. ನೋಡಿ, ಇಂಜಿನ್ ಸೌಂಡ್ ಕೇಳಿಸ್ಕೊಳ್ಳಿ.
ಆಫ್ ಮಾಡಿಬಿಟ್ಟು ಹೇಳ್ತೀನಿ ನೋಡಿ. ಈಗಲೂ ಗಾಡಿ ಈಗ ಇರೋದನ್ನ ಹೇಳೋಕ್ಕೇನಿಲ್ಲ, ಇರೋದನ್ನ ಒಪ್ಕೋಬೇಕು. ಏನೋ ಒಂಥರ ಇದ್ದು. ಇನ್ನೊಂದೇನಪ್ಪ ಅಂತ ಅಂದರೆ, ಲಾಂಗ್ ಡ್ರೈವ್ ಹೋಗೋಕ್ಕೆ ಗಾಡಿ ಅಂದರೆ ಸಿಂಗಲ್ ಮಾತ್ರ ಹೋಗಬೇಕು, ಇರೋದನ್ನ ಒಪ್ಕೋಬೇಕು. ಸುಮ್ಮನೆ ಇವತ್ತು ಏನೋ ನನ್ನ ಹತ್ರ ಐತೆ ಅಂತ ಪುಂಗೋದಲ್ಲ, ಇರೋದನ್ನ ಇದ್ದಂಗೆ ಹೇಳೋಣ. ಡಬಲ್ ಹೋಗ್ತೀವಿ ಅಂದರೆ ದೇವ್ರಾಣೆಗೂ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಮೈನೋವು. ಸಿಂಗಲ್ ಆಗಿ ಹೋಗ್ತೀರಂದರೆ ಪೀಸು. ಏಕೆಂದರೆ ನೀವೇ ನೋಡಿ, ಇಲ್ಲಿಂದ ಇಲ್ಲಿಗಾನ ಸಿಂಗಲ್ಸಿ ಆರಾಮಾಗಿ ಲೆಂತ್ ಐತೆ. ಡಬಲಿಗೆ ಇವ್ರಿಗಿರೋದೇ ಇಷ್ಟು, ಹಿಂದೆಗಡೆ ಕುತ್ಕೊಳೋರ್ಗೆ ಆ ಬಂದು ಬರೀ ಇಲ್ಲಿಗೆ ಒಕ್ಕಂತಾರೆ ನಮಗೆ, ಇನ್ನೆಲ್ಲಿಗೂ ಜಾಗ ಆಗುತ್ತೆ. ಅದರಿಂದ ನೀವೆಲ್ಲಾದರೂ ಟ್ರಿಪ್ಪು ಗಿಪ್ಪು, ನಾನು ಆಲ್ಮೋಸ್ಟು ಲಾಂಗ್ ಡ್ರೈವ್ ಹೋದರೆ ಸಿಂಗಲ್ಲಾಗೆ ಹೋಗೋದು, ನಾನು ಸಿಂಗಲ್ಲಾಗೆ ಹೋಗಿರೋದು ಕೂಡ. ನಾನು ಡಬಲ್ ಗಿಬಲ್ ಎಲ್ಲ ಹಾಕ್ಕೊಂಡು ಗಿಕ್ಕೊಂಡೆಲ್ಲ ಹೋಗಿಲ್ಲ ಯಾವತ್ತು. ನನ್ನ ಮೈಲೇಜು, ನಾನು ಗಾಡಿ ತಗೊಂಡಿದ್ದು ಇದರಲ್ಲಿ ಬರ್ತಿತ್ತು ಮೈಲೇಜು ಹೇಳ್ದಂಗೆ 40, 48 ಅವ್ರು ಹೇಳಿದರು, ಇರೋದು ಹೇಳಬೇಕು. ನನಗೊಂದು 46 ಗಾನ ಫಸ್ಟ್ ಸ್ಟಾರ್ಟಿಂಗಲ್ಲಿ 46, 47 ಎಲ್ಲ ಬಂದಿತ್ತು, ಪರವಾಗಿಲ್ಲ. ಅಂದರೆ ಈಗಿನ ನನ್ನ ಕರೆಕ್ಟಾಗಿ ಸರ್ವೀಸ್ ಆಗಿದೆ ಗಾಡಿ, ಯಾವುದೇ ಸರ್ವಿಸ್ ನಿಂತಿಲ್ಲ. 3000ಕ್ಕೊಂದು ಸಲ ಸರ್ವೀಸು, ಪ್ರತಿ ಒಂದು ಸರ್ವೀಸು ಮಿಸ್ ಮಾಡದೆ ಮಾಡಿಸಿದ್ದೀನಿ. 3000 ಆಲ್ಮೋಸ್ಟು 2.75, 2.5ಗೆಲ್ಲ ಮಾಡಿಸೋದು ಉತ್ತಮ ಅನ್ಕೊಂತೀನಿ. ನೀವು 3000ದವರೆಗೂ ಅಂದರೆ 3000 ಏನಾಗಲ್ಲ, ಬಟ್ ನಮ್ಮ ಸೇಫ್ಟಿಗೆ ಅಂತ ನಾನು 2, 2,500ಕ್ಕೆಲ್ಲ ಮಾಡಿಸಿದ್ದೆ ಆಲ್ಮೋಸ್ಟು. ಈಗಿನ ಮೈಲೇಜು ನನಗೆ ಬರ್ತಾ ಇರೋದು 2 ವರ್ಷ ಆದಮೇಲೆ ಈಗ ಬರ್ತಾ ಇರೋ ನನ್ನ ಮೈಲೇಜು ನನಗೆ ಖಂಡಿತವಾಗ್ಲೂ ಇದನ್ನು ನಾನು ಯಾವುದು ಮುಚ್ಚಿಕೊಳ್ಳೋದು, ಪುಂಗೋದು, ಸುಳ್ಳು ಹೇಳೋದು, ನನ್ನ ಹತ್ರ ಗಾಡಿ ಐತೆ ಅಂತ, ನನ್ನ ಹತ್ರ ನಾನು ತಗೊಂಡಿದ್ದೀನಿ ಅಂತ ನೀವು ನಿಮಗೆ ತಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತಾಯಿಲ್ಲ, ನಿಮ್ಮ ಇಷ್ಟ ಅದು. ಗಾಡಿ ನೋಡೋಕೆ ಮಾತ್ರ ಒಂಥರ ಸೈಕಾಗಿ ಕಾಣುತ್ತೆ. ಮುಂದೆ ಜನ ಬಿದ್ದಿರೋದಕ್ಕೆ ಈ ಗಾಡಿ ಏನಕ್ಕಪ್ಪ ಇಷ್ಟಪಡೋದು ಅಂದರೆ, ಈ ಮುಂದೆಗಡೆ ಇದೆಯಲ್ಲ ಈ ಲುಕ್ಕು, ಮುಂದೆಗಡೆ ಕಣ್ಣು ಇದ್ದಕ್ಕೆ ಜನ ಸೈಕಾಗಿ ಇಷ್ಟಪಡ್ತಾರೆ. ಮತ್ತು ಹಿಂದೆಗಡೆ ಒಂಥರ ಅದೆಲ್ಲ ತೆಗ್ಸಾಕಿದ್ದೀನಿ ನಾನೇ ಶೋಕಿಗೆ. ಇನ್ನೇನು ಕಾಲೇಜ್ಗೆ ಹೋಗ್ತಿದ್ವಲ್ಲ ಅವಾಗ ಶೋಕಿಗೆ ತೆಗ್ಸಿದ್ದು ನೋಡಿ. ಇನ್ನು ಅದೆಲ್ಲ ತೆಗ್ಸಿ ಬಿಡಿ, ನಿಮ್ಮಿಷ್ಟ. ದಯವಿಟ್ಟು ನಂಬರ್ ಪ್ಲೇಟ್ ಹಾಕೊಂಡು ಗಾಡಿ ಹೊಡೀರಿ, ಯಾಕಂದರೆ ಸುಮ್ಮನೆ ಸಿಗಾಕೊಂಡು ಎಲ್ಲ ಇದನ್ನು ಮಾಡ್ಕೊಳಕ್ಕೆ ಹೋಗಬೇಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.